ಇಲ್ಲಿ ಕಾಣಿಸನು
ಶತಿವಲ್ಲಭರು ಬಂದಿರ್ಪರವನ.
ರಾಜಮಂದಿರಕ್ಕೆ ಬಂದು ನೋಡ್ತೇನೆ, ಎಲ್ಲಿ ಹೋದನು ಕೃಷ್ಣ? ಇಷ್ಟೆಲ್ಲ ಜನ ಹೋಗಿ ನಮಸ್ಕಾರ ಮಾಡಿ ಆಶೀರ್ವಾದ ಪಡೀತಾ ಇದ್ದಾರೆ.
ಹಾ.
ಎಷ್ಟು ಜನಕ್ಕೆ ಮಂತ್ರಕ್ಷತೆ ಬಿತ್ತು ಇಷ್ಟೊಳಗೆ ಗೊತ್ತುಂಟ?
ಅಯ್ಯಪ್ಪ.
ಅವನಿಗೊಬ್ಬ ಯಾವುದೂ ಸಂಬಂಧ ಇಲ್ಲ.
ಹ್ಮ್.
ಎಲ್ಲಿ ಹೋದ? ಯಾವಾಗ ನೋಡಿದ್ರು ಕಾಮಮೋಹಿತನಾಗಿ ಕಾಮೆಯರ ವಶದಿ ಬಿದ್ದಿಹನು.
ಹ್ಮ್. ಹಾ.
ಬರ್ಲಿ ಇವತ್ತು ಅವನಿಗೆ ಕಪ್ಪಿಸಿ. ಏ ಕೃಷ್ಣ,
ನಮೋ ನಮಃ ನಮೋ ನಮಃ ನಮೋ ನಮಃ. ಎಂಥದ್ದು ಆಗಿಲ್ಲ, ಏನು ಸಮಸ್ಯೆ ಇಲ್ಲ. ಮುಂದೆ ಬಂದಿದ್ದವ್ರು ನೋಡ್ಬೇಕು ಇನ್ನು ಎಷ್ಟೊತ್ತು ಅಂತ.
ಮುಂದೆ ಬರ. ಎಲ್ಲಿದ್ದೆ ಎಷ್ಟೊತ್ತು?
ಮತ್ತೆ ಎಲ್ಲಿರ್ತೇನಣ್ಣ?
ಎಲ್ಲಿದ್ದೀಯ?
ಹೌದು, ಇಲ್ಲ ಹತ್ತಿರದಲ್ಲಿ.
ಆ ಏ, ನಮ್ಮ ರಾಜ್ಯದಲ್ಲಿ ಈಗ ಏನಾಯ್ತು ಅಂತ ಗೊತ್ತುಂಟ ನಿನಗೆ?
ಪ್ರಳಯ ಅಂತೂ ಆಗ್ಲಿಲ್ಲ.
ನಿನ್ನ ಪರಿಹಾರ ಕರೆಯಲೂ ಇಲ್ಲ.
ಹೌದಾ?
ಆ ಪ್ರಳಯ ಅಲ್ವೋ, ಅಬದ್ಧ ನುಡಿಬೇಡ, ಅದನ್ನು ಇಷ್ಟಪಡಬೇಡ.
ಮತ್ತೆ ಸರಿ.
ಎಷ್ಟು ಒಳ್ಳೆಯದಾಗಿದೆ ಸ್ವಲ್ಪ ಹೇಳೋದು ಹೇಳ್ತೇನೆ.
ಹಾ, ಎಷ್ಟು ಎಷ್ಟು ಒಳ್ಳೆಯದಾಗಿದೆ. ಹಾ, ಸರಿ ಸರಿ ಸರಿ.
ಹಾ, ಸಂಯಮ ಉಂಟಲ್ಲ?
ಹಾ, ಓ, ಹಾ
ಸರಿ ಕೇಳು. ವನಪಾಲಕ ಬಂದ ಹೋದೆ ನಮ್ಮ ವನಕ್ಕಾಗಿ.
ಹಾ, ಹೋದೆ. ಹಾ
ನಾನು ಕೆಲವು ಸಾರಿ ಕುಳಿತುಕೊಂಡೊಂದು ಬಂಡೆಗಲ್ಲುಂಟಲ್ಲ, ಆ ಅಲ್ಲಿ ಒಬ್ಬ ಯುತಿ ಬಂದ.
ಹಾ, ಪ್ರಮದಾವನ ನಮ್ಮದು. ಹೌದೌದು ಹೌದು. ಹಾ, ಒಬ್ರೇ
ಹತ್ತಾರು ಜನ ಬಂದಿದ್ದಾರೆ, ಒಬ್ಬರು ಬಂದಿದ್ದಾರೆ.
ಅಲ್ಲ, ಅವ್ರು ಒಬ್ರೇ. ಹಾ, ಕಂಡ್ಯಾ?
ಹೋದೆ, ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದೆ.
ಹಾ,
ಜೀವನದಲ್ಲಿ ನಿನಗೆ ಏನು ಬೇಕು ಕೃಷ್ಣ?
ಇನ್ನೇನು ಬೇಡ.
ನಿನ್ನಲ್ಲಿ ಕೇಳಲಿಲ್ವ ನಾನು?
ಅವ್ರು ಸಿಕ್ಕಿದ್ರೆ ಮತ್ತಿನ್ನೆಂತ ಬೇಕು?
ಬೇಡ ಅಂತ ತಿಳಿದೆ.
ಹಾ
ಈಗ ಐಹಿಕವಾಗಿ ಬೇಕು ಅನ್ನೋದು ಬೇಡ, ರಾಜ್ಯಭಾರ.
ಹಾ, ಹೌದು.
ಆದರೆ ಪಾರಮಾರ್ಥಿಕವಾಗಿ ಯೋಚನೆ ಮಾಡಿದರೆ ಅಂತವರ ದರ್ಶನದಿಂದ ಸ್ವರ್ಗ ಪ್ರಾಪ್ತಿ ಆಗ್ತದಂತೆ
ಆದ್ರೆ ಹಾ, ನಿಜವಾಗಿ ಪೂರ್ವಜನ್ಮದ ಸುಕೃತದ ಫಲ.
ಅಲ್ವಾ?
ಹೌದು,
ಇದು ಯಾರು ಮಾಡಿದ ಪುಣ್ಯ?
ನಿಮ್ದಲ್ಲ
ಬಹುಶಃ ನನ್ನ ಅಪ್ಪಂದೋ ನಿನ್ನ ಅಜ್ಜಂದೋ.
ಅಲ್ಲ, ಕುಲ ಕುಟುಂಬದ್ದಿರ್ಬೋದು.
ಸತ್ಯ.
ಸರಿ.
ಆ ರೀತಿಯಲ್ಲಿ ಅವರಿಗೆ ಹೋಗಿ ನಮಸ್ಕಾರ ಮಾಡಿ ಪಾದ ತೊಳೆದು
ಹಾ ಹಾ, ನೀರು ಕುಡಿದ್ರಿ? ಪಾದ ತೊಳೆದ್ಮೇಲೆ ನೀರು ಕುಡಿಬೇಕಲ್ಲ.
ಇದಕ್ಕೆ ಹೇಳುದು ಶಬ್ದಾರ್ಥ ಬೇರೆ ಅಂತ.
ಹಾ ಹಾ ಹಾ.
ಪಾದ ತೊಳೆದು ತೀರ್ಥ ಸ್ವೀಕಾರ ಬೇರೆ, ತೀರ್ಥ ಕುಡಿಯೋದು ಬೇರೆ.
ಓ, ಹಾಗಿದ್ರೆ ನೀವು ಇವತ್ತು ಕುಡಿಲಿಲ್ಲ.
ಎಲ್ಲಿ ಅಲ್ವೋ? ತೀರ್ಥ ಸ್ವೀಕಾರ ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರನಾಗಿ ಬೇಡಿಕೊಂಡೆ.
ಹಾ ಹಾ,
ಕೆಲವೊತ್ತು ಮಾತಾಡಲಿ ಹೌದಪ್ಪ ಅಂತ ತಿಳ್ಕೊಂಡಿದ್ದೆ.
ಹೌದಾ? ಬಹುಶಃ ಮಾತು ಬರುವುದಿಲ್ವೇನು? ಹಾ, ಅಯ್ಯೋ, ಮಹಾ ತಪೋನಿಧಿಗಳೆಲ್ಲ ಹೆಚ್ಚು ಮಾತಾಡುವುದಿಲ್ಲ ಅಲ್ಲಪ್ಪ.
ಹೆಚ್ಚೆಲ್ಲ ಮಾತಾಡುವವರಲ್ಲ, ಹೌದು, ಕಿವಿ ತಲೆ ತಿನ್ನುವವರಲ್ಲ, ಅದೆಲ್ಲ ನಿಂಗೆ ಬಿಟ್ಟಿದ್ದು. ಹಾಗಾಗಿ ಬೇಡಿಕೊಂಡೆ, ದಯಮಾಡಿ ನಮ್ಮ ಪುರಕ್ಕೆ ಬಂದು ನಮ್ಮವರನ್ನು, ನಮ್ಮ ಕುಟುಂಬದವರನ್ನು, ನನ್ನ ತಮ್ಮನಿಗೆ ಇನ್ನಾದರೂ ಒಂದು ಒಳ್ಳೆ ಬುದ್ಧಿ ಬರುವ ಮಾಡಿ ಅಂತ ಆಶೀರ್ವಾದ ಮಾಡಿ ಅಂತ ಬೇಡಿಕೊಂಡೆ.
ಹಾ, ಬೇಡಿಕೊಂಡೆ. ಹಾ, ಬಂದು. ಹಾ ಹಾ ಹಾ, ನಿನಗೆ ಒಳ್ಳೇದಾಗ್ಲಿ ಅಂದ್ರು.
ಅಂದ್ರೆ
ನಾನು ಒಳ್ಳೇದಾಗುತ್ತಂತ ಬೇಡಿಕೊಂಡಿದ್ದೆ, ನಿಮಗೂ ಸೇರಿಸಿ ಹೇಳ್ತೇನೆ.
ಹಾಗೆ ಹಾಗೆ ಹಾಗೆ
ಕುಟುಂಬ ಅಂದ್ರೆ ಹಾಗೆ. ಆ ರೀತಿಯಲ್ಲಿ ಬೇಡಿಕೊಂಡಾಗ ಬಂದರು.
ಹಾ ಬಂದು ಹಾ ಹಾ
ಬಂದಾಗ ಅವರಲ್ಲಿ ಅನುಷ್ಠಾನಕ್ಕೆ ಬೇಕಾದ ವ್ಯವಸ್ಥೆ ಮಾಡಿ ಆಯಿತು.
ಮಾಡಲೇಬೇಕು.
ನಾನು ರಾಜಕೀಯ ಅಲ್ವಾ, ಕಿರೀಟ ಹೊತ್ತವನಿಗೆ ಹಾಗಾಗಿ ರಾಜ್ಯಭಾರ ಮಾಡುವ ನಾನು ಪ್ರತಿನಿತ್ಯ ಅವರ ಕಾಲದ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ.
ಅಯ್ಯೋ ಒಂದು ಮಾಡಬೇಕು, ಕಿರುಕುಳ ತಪ್ಪಿದ್ದಲ್ಲ. ಹಾ ಹ್ಮ್ ಅಯ್ಯೋ ನಿತ್ಯ ಅವರ ಅನುಷ್ಠಾನಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆಯನ್ನು ಮಾಡುವುದಕ್ಕೆ ಒಬ್ಬರು ಸರಿಯಾದ ಜನವೇ ಬೇಕು.
ಸ್ವಾಮಿ, ಜನವೇ ಬೇಡಿಕೊಂಡು ಯಾರನ್ನು ಇರಿಸಬೇಕು?
ಹಾ ಹಾ
ನಿಮಗತಿ ಪ್ರಿಯರಾದ ಮನದಿ ಶ್ರೇಯೋವೃದ್ಧಿಯನ್ನ ಬಯಸುವಂತವನ್ನ ತಂದು ಪಾದಸೇವೆಗಿರಿಸೋಣ.
ಹಾ ಹಾ ಧನ್ಯ. ಅದಕ್ಕಾಗಿ ನಾನು ಕರೆದದ್ದಲ್ವ?
ಹೋಗ್ಬಾ, ಹೋಗ್ಬಾರ.
ಹಾ ಅಲ್ಲ, ಈಗ ಅದಕ್ಕಾಗಿ ನಾನು ಕರೆದದ್ದಲ್ವ? ಅವರ ಸೇವೆಗೆ, ಗುರುಗಳ ಸೇವೆಗೆ ನನ್ನನ್ನು ಬಯಸಿದ್ದಲ್ವ ನೀವು?
ಯಾರು ಯಾರ ಸೇವೆಗೆ? ಅಲ್ಲಿ ನಿನ್ನ ಬಯಸು, ನಿನ್ನ ಸೇವೆ ಮಾಡ್ಲಿಕ್ಕೆ ಯಾರಾದ್ರೂ ಬರ್ಬೇಕು. ಗುರುಗಳ ಸೇವೆಗೆ ಅಲ್ವ ಮಾರ, ನಾ ಅಷ್ಟೆಲ್ಲ ಹೆಡ್ಡಲ್ವೋ?
ಹಾ ಹ್ಮ್
ನೀ ಬುದ್ಧಿವಂತಿರ್ಬೋದು, ನಿನ್ನ ಅಣ್ಣ ಹೆಡ್ಡಲ್ಲ, ನಾನು ನೆನಪಿಟ್ಟುಕೋ, ಗಟ್ಟಿ ನೆನಪಿಟ್ಟುಕೋ.
ಸರಿ ಸರಿ ಸರಿ.
ಹಾ, ನಾನಾಗ ಆಲೋಚನೆ ಮಾಡಿದ್ದೆ, ನನಗೆ ಪ್ರಿಯರು ನನಗೂ ನಿನಗೂ ನಮ್ಮ ತಂಗಿ ಸುಭದ್ರ.
ಹಾ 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 ಅಯ್ಯೋ ಕೇಳುವುದೇ ಬೇಡ.
ಜೀವನದಲ್ಲಿ ಅವರ ಶ್ರೇಯಸ್ಸನ್ನು ಬಯಸುವವರು ನಾವು.
ಯಾವತ್ತಿಗೂ.
ಹಾಗಾಗಿ ನಮ್ಮ ತಂಗಿ ಸಲೆ ನಿಮ್ಮ ಕೈವಶಕ್ಕೆ ಕೈಗೆ ಒಪ್ಪಿಸಿ ಸೇವೆಗೆ ಇರಿಸಿ ಬಂದಿದ್ದೇನೆ.
ಹಾ ಹಾ
ಈಗ ನಾವು ದರ್ಶನ ಮಾಡಿ ತಂಗಿ ಸುಭದ್ರೆಯನ್ನ.
ಯಾರನ್ನ ಯಾರನ್ನ? ಹಾ
ಎದಕ್ಕೆ ಮರುಳಾಗಿರಿ ಆ ಏತಕ್ಕೆ ಮರುಳಾಗಿರಿ, ಏತಕ್ಕೆ ಮರುಳಾಗಿರಿ ಮರುಳಾಗಿರಿ ಅಣ್ಣಯ್ಯ, ಏತಕ್ಕೆ ಮರುಳಾದಿರಿ ಅಣ್ಣಯ್ಯ, ಏತಕ್ಕೆ ಮರುಳಾದಿರಿ. ಏತಕೀ ಪರಿ ಏತಕೀ ಪರಿ ಮರುಳಗಿರಿ ಆದಿರುಗುಳದ ನೆಲೆಯ ಅರಿಯದೆ, ಏತಕೀ ಪರಿ ಮರುಳಗಿರಿ ಆದಿರುಗುಳದ ಅರಿಯದೆ ನೀತಿ ಬಾಗಿದರಾಗಿ ತಂಗಿಯನ್ ಓದು ಒಪ್ಪಿಸಿ ಕೊಡುವರೇ ದಿಟಾಯ್. ತಂಗಿಯನೋತು ಒಪ್ಪಿಸಿ ಕೊಡುವರೇ ದಿಟಾಯ್. ಆಯ್ ಏತಕ್ಕೆ ಮರು ಆಗಿದೆ ಅಣ್ಣಯ್ಯಾರಿ, ಏತಕ್ಕೆ ಮರುಳಾದಿರಿ ಮರುಳಾದಿರಿ. ಆ ಆವ ದೇಶಗಳ ಅಹುದೋ, ಆವ ದೇಶಗಳ ಅಹುದೋ, ಯಾರದು ಬುದ್ಧಿ ಆವಂಗದಲ್ಲಿ ಇಹುದೋ, ಅವದು ಬುದ್ಧಿ ಆವಂಗದಲ್ಲಿ ಇಹುದೋ, ಆತನ ಚಿತ್ತ ನವರಿಯಲು ಬಹುದೋ ಎಂದಿರುವುದು ಈ ವಿಧವ ನೀವರಿಯದೆ ಏತಕ್ಕೆ ಮರು ಅಗಿರಿ ಅಣ್ಣಯ್ಯ, ನೀವೇತಕ್ಕೆ ಮರುಳಾದಿರಿ. ಆ ಆ ಏತಾಗೆ ಮರುಳಾಗಿರಿ ಅಣ್ಣಯ್ಯ, ನೀ ಏತಕ್ಕೆ ಮರುಳಾಗಿರಿ ಅಣ್ಣ.
ನೋಡಯ್ಯ, ಏನಣ್ಣ ತಪ್ಪಲ್ಲ ಬಿಡಿ.
ಹ್ಮ್ ಏನು ಯಾವುದು?
ಕಾಲಿಡುವ ಮುನ್ನ ಕಣ್ಣಿಟ್ಟು ವ್ಯವಹರಿಸಬೇಕು.
ಏ ನನಗೆ ಕೊಡುದ ನೀನು?
ಅಲ್ಲ, ನಿಮಗೆ ಗೊತ್ತಿಲ್ಲ ಅಂತಲ್ಲ, ನನಗೂ ತಿಳಿದಿದೆ ಅಂತ.
ನಿನಗೆ ಗೊತ್ತಿಲ್ಲ ಹಾ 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 ಹ್ಮ್
ಅಣ್ಣ, ಆಲೋಚನೆ ಮಾಡದೆ ವ್ಯವಹರಿಸುವವರು ನೀವಲ್ಲ.
ಹ್ಮ್
ಪ್ರಪಂಚ ಜನತೆ ಎಲ್ಲ ಕೆಲವರು ಆಡಿದ್ದು ಹೌದು.
ಆ
ಬಲರಾಮ ಅಂತ ಹೇಳಿದ್ರೆ ಬಂಗಾರ, ಕಿವಿ ಮಾತು ಹಿತ್ತಾಳೆ ಅಂತ.
ಹ್ಮ್ ಯಾರ
ನಾನಲ್ಲ, ನಾ ಪ್ರಪಂಚ ಜನತೆ ಅಂತ ಹೇಳಿ ಅವರು ಯಾರೋ ಹೇಳಿದ್ದಾರೆ ಅಂತ ನಾನು ಅದನ್ನು ಒಪ್ಪಿಕೊಳ್ಳಿಲ್ಲ.
ಹಾ ಆಯ್ತಾ ಆಯ್ತಾ ಹಾ ಬೇರೆ ಏನು ಹೇಳಿದ್ರು ಅದೊಂದು ಸಾಹಿತ್ಯ ನೆನಪಿಟ್ಕೊಂಡಿದ್ದಲ್ಲ
ಯಾಕೆ? ನಾ ಕಿವಿ ಮಾತು ಹಿತ್ತಾಳೆ ಅಲ್ಲ ಅಂತ ಹೇಳಿದ್ದೆ.
ಅಂದ್ರೆ ಇಡೀ ದೇಹವೂ ಹಿತ್ತಾಳೆ ಅಂತ ಮತ್ತೆ.
ಹಾಗಲ್ಲ, ಕಿವಿ ಅಲ್ವೇ ಅಲ್ಲ ಅಂತ ಹೇಳಿದ್ದೆ.
ಆ ಆ ಆ ಹ್ಮ್ ಆ ಆ ಆ
ಯಾರೋ ಬಂದು ನಿಮ್ಮಲ್ಲಿ ಹೇಳಿದ್ರು. ಇದನ್ನ ಕೇಳಿ ನೇರವಾಗಿ ಹೋಗಿ ಪ್ರಮದಾವನದಿಂದ ಬಂದಿರುವಂತಹ ಮುನಿಗಳನ್ನು ಇಲ್ಲಿವರೆಗೆ ಕರೆದಂತೆ ಆಕ್ಷೇಪವೇ ಅಲ್ಲ, ಸರಿಯಾದ ಕಾರ್ಯ.
ಹೌದೌದು. ಆ ಹ್ಮ್ ಹ್ಮ್ ಆ
ಮಹಾರಾಜನಾದವ ಯತಿವರೇಣ್ಯರನ್ನ ಗೌರವ ಗೌರವಿಸುವುದು, ಪೂಜಿಸುವುದು ಅನಿವಾರ್ಯವೂ ಹೌದು, ಅಗತ್ಯವೂ ಹೌದು, ಜೀವನಕ್ಕೆ ಅದು ಧರ್ಮವೂ ಹೌದು.
ಸರಿಯೋ. ಆ
ಅಂತವರನ್ನ ಕರೆತಂದ್ರಿ ಅಂತ ನಿಜವಾಗಿ ಯೋಗ್ಯವಾದ ಕಾರ್ಯ.
ಹ್ಮ್ ಆ ಈಗ ನೀನು ಒಂದ್ಸರಿ ಹೋಗಿ ಪಾದ ತೊಳೆದು
ಆದ್ರೆ ಆ ನಮಸ್ಕಾರ ಮಾಡು. ಅಯ್ಯೋ, ಪಾದ ತೊಳಿಬೋದಿತ್ತು
ಮಂತ್ರಾಕ್ಷತೆ ನಿನ್ನ ತಲೆ ಮೇಲೆ ಬಿದ್ದರೆ ಈ ಹಿತ್ತಾಳೆ ಅದು ಸರಿ ಆಗ್ತದೇನ?
ಅಲ್ಲ. ನಾನು ಹೋಗಿ ಎಲ್ಲಿಯಾದ್ರೂ ನಮಸ್ಕಾರ ಮಾಡಿದ್ರೆ ಜನ ನನ್ನನ್ನು ನೋಡಿ ಮಂತ್ರಾಕ್ಷತೆ ಆಗ್ತದೆ.
ಹ್ಮ್ ಹ್ಮ್ ಯಾಕೆ?
ಹಾಗಲ್ಲ ಅಣ್ಣ, ಇತ್ತೀಚೆಗೆ ಮುನಿಗಳನ್ನು ಎಲ್ಲ ನಂಬುವುದೇ ಕಷ್ಟ.
ಏನ? ಹ್ಮ್
ಯಾರ್ಯಾರೆಲ್ಲ ವೇಷ ಮಾಡ್ಕೊಂಡು ಬರುವುದು, ಬಂದು ಏನೆಲ್ಲ ಅನಾಚಾರ ಮಾಡುವುದು, ಹೇಳಲಿಕ್ಕೆ ಹೋದ್ರೆ ಬಹಳ ಉಂಟು.
ಹಾ ಹ್ಮ್ ಇದೇನು?
ಹೌದಪ್ಪ, ಯಾವ ಉದ್ದೇಶ ಹೊತ್ತು ಬರ್ತಾರೆ ಅಲ್ಲ, ಇನ್ಯಾವುದೋ ಮಠವನ್ನು ಮುಳುಗಿಸಿ ಅಲ್ಲಿಂದ ಇಲ್ಲಿ ಬಂದು ಈ ದ್ವಾರಕ್ಕೊಂದು ಮುಳುಗಿಸುವ ಅನ್ನುವ ಪ್ರಯತ್ನದಲ್ಲಿದ್ದಾರೋ.
ಹ್ಮ್ ಆ ಹಾ ಹಾ ಎತ್ತಿಡಿದವ್ರು ನಾವು.
ಮೊದಲೇ ಮೊದಲೇ ಮುಳುಗಿದ್ದನ್ನೇ ಎತ್ತಿಡಿದವರು ನಾವು, ಮತ್ತೆ ಮುಳುಗಿಸಿಕ್ಕೆ ಬಂದಿದ್ದಾರೋ ಏನು ಬಿಡಿ.
ಹ್ಮ್ ಹ್ಮ್ ಆ
ಯಾವುದೋ ವಿಕೃತವಾದಂತಹ ಮನಸ್ಥಿತಿಯನ್ನು ಹೊತ್ತು ಬಂದಿದ್ದಾರೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಓಹೋ.
ಇಷ್ಟು ಕಾಲದವರೆಗಾಗಿ ಕಾಣದೇ ಇರುವಂತಹ ಯತಿವರೇಣ್ಯರು ಇಲ್ಲಿಗೆ ಬರ್ತಾರೆ ಅಂತಾದ್ರೂ ಯಾವುದೋ ಒಂದು ಮಾತ್ರವಾದಂತಹ ಉದ್ದೇಶವೇ ಇರಬೇಕು.
ಹ್ಮ್
ಇದನ್ನು ಸೂಕ್ಷ್ಮವಾಗಿ ನೀವು ಆಲೋಚನೆ ಮಾಡಲಿಲ್ಲ.
ಹಾ ಹಾ ಹೌದು.
ಅದನ್ನು ಹೊರತುಪಡಿಸಿ ಅವರನ್ನ ಕರೆತಂದು ಬಿಡಿ, ಕರೆತಂದು ಸೇವೆಗೆ ನಮ್ಮ ಆಳುಗಳು ಅದೆಷ್ಟು ಮಂದಿದ್ರು, ಅವ್ರನ್ನೆಲ್ಲ ಇರಿಸಬಹುದಿತ್ತು.
ಆ ಆ ಹೌದು. ಛ.
ಅದೆಲ್ಲವನ್ನ ಬಿಟ್ಟು ನಮ್ಮ ಮುದ್ದಿನ ತಂಗಿ ಪಾಪ ಸುಭದ್ರೆ, ಅವಳಿಗೆ ಹಿಂದೂ ಗೊತ್ತಿಲ್ಲ ಮುಂದೂ ಗೊತ್ತಿಲ್ಲ, ಅಂದ್ರೆ ಪ್ರಪಂಚದ ಜ್ಞಾನವನ್ನು ಅರಿಯದೇ ಹೋದವಳು.
ಆ ಹೌದು ಹೌದು, ಅದಕ್ಕಾಗಿ ಇರಬಹುದಪ್ಪ.
ಅಂತವಳನ್ನು ಏನೂ ತಿಳಿಯದೇ ಇರುವ ಅವನ ನೆಲೆಯನ್ನು ಅರಿಯದೇ ಇರುವಂಥ ಆ ಮುನಿವರೇಣ್ಯರ ಸೇವೆಗೆ ನೀವಿಟ್ರಲ್ಲ, ಇದು ಮರುಳಾಟಿಕೆ ಆಗಿ ಹೋಯಿತು.
ಆ ಆ ಹ್ಮ್ ಹ್ಮ್
ಅಂತ ಮರುಳಾಟಿಕೆ ನಿಮ್ಗೆ ಯಾಕಣ್ಣ ಅವಳನ್ನಲ್ಲ ಅಲ್ಲಿ ಬಿಡಬೇಡಿ, ಅವಳನ್ನು ಈ ಕಡೆ.
ಏನನ್ನು ಸುರಿದೆಯೋ, ಏನನ್ನು ಸುರಿದೆಯೋ ಎಲೆ ತಮ್ಮ, ಏನನ್ನು ಸುರಿದೆಯೋ, ಏನನ್ನು ಸುರಿದೆಯೋ ಎಲೆ ತಮ್ಮ, ನಿಧಾನಿಸುವೆ ಶ್ರೀ ಗುರುವರನ ಮಹಿಮೆಯ. ಏನನ್ನು ಸುರಿದೆಯೋ.
ಏನನ್ನು ಸುರಿದೆಯೋ?
ಸತ್ಯ
ನಿನಗೆ ಭಾವದ ಗಂಧ ಇಲ್ಲ, ನಿನಗೆ ಭಕ್ತಿ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಅಲ್ಲ, ಭಾವದ ಗಂಧ ನನಗಿಲ್ಲ, ಬಂದವನೇ ಭಾವ ಆದ್ರೆ ಕಷ್ಟ ಅಂತ.
ನಿನ್ ನಿನ್ ನನಗೆ ಗೊತ್ತಾಯ್ತು ನಿನಗೇನು ತಪ್ಪಾಗಿದೆ ಗೊತ್ತುಂಟ?
ಹಾ ಹಾ ಹೌದು, ಪಾಪ ಬಂದಿದ್ದಾರೆ.
ಈ ಕೆಲವರು ಇದ್ದಾರೆ ನಿನ್ನ ಅನುಯಾಯಿಗಳು, ನೀನೇ ದೇವರಂತ ಕಾಲಿಡುವವರು, ನೀ ಇನ್ನೊಬ್ಬರ ಕಾಲಿಡಲಿಕ್ಕೆ ಬೇಸರ ಪಡ್ತೀಯ.
ಅಯ್ಯೋ ಹಾಗೇನಿಲ್ಲ, ನಾನೇನು ಕಾಲು ಹಿಡಿಯುದಿಲ್ವಾ?
ನೋಡು, ನಾವು ದ್ವಾರಕ್ಕೆ ನಿರ್ಮಾಣ ಮಾಡಿರಬಹುದು, ನಮ್ಮ ಶ್ರೇಯಸ್ಸನ್ನೇ ಬಯಸಿ ಬಂದಿರಬಾರದು. ಯಾಕೆ ಇದನ್ನು ಯೋಚನೆ ಮಾಡಿ ಬರುದಿಲ್ಲ, ಎಲ್ಲ ಕೆಟ್ಟದ್ದೇ ಯೋಚನೆ ಮಾಡುದ.
ಒಂದ್ ವೇಳೆ ಅದನ್ನೇ ಆಲೋಚನೆ ಮಾಡು, ಅದನ್ನೇ ಆಲೋಚನೆ ಮಾಡಿದ್ದಾರೆ ಅಂತಾದ್ರೆ ಇಲ್ಲೇ ಸೇವೆ ಮಾಡ್ತೇನೆ, ನಮಗೆ ಸೇವೆ ಮಾಡುವುದಕ್ಕಿಂತ ಜನ ಬೇಕು ಅಂತ ಹೇಳಬಾರ್ದಿತ್ತಲ್ಲ.
ಆ ಶ್ರೇಯಸ್ಸನ್ನ ಬಯಸುವವರಿಗೆ ಅಂತ ಹೇಳ್ತಾರೆ, ತಂಗಿಯನ್ನು ಇರಿಸುವಂತ ಅವ್ರು ಹೇಳಿದ್ದಲ್ಲ.
ಅಯ್ಯೋ ಹಾಗಿದ್ರೆ ಜೀವಮಾನದಲ್ಲಿ ನನ್ನ ಶ್ರೇಯಸ್ ಬಯಸ್ಲೇ ಇಲ್ವಾ ನೀವು?
ಯಾರು ನಿನ್ನ ಶ್ರೇಯಸ್ಸು ಬಯಸಿದ್ದೇನು? ನೀನು ಸೇವೆ ಮಾಡುವ ಹೋದಲ್ವ ಅಂತ ನನಗೆ ಗೊತ್ತಿಲ್ವೇನ?
ಒಂದ್ ಎರಡು ದಿವಸ ಸೇವೆ ಬಿಡ್ಬೇಕಿತ್ತು, ಮುನಿಗಳ ವ್ಯವಸ್ಥೆ ಮಾಡ್ತಿದ್ದಾರೆ.
ಅದೇ ಮೂರನೇ ದಿವಸ ಇಲ್ಲ, ಮೆಣಸಿನೋಗೆ ನನಗೆ ಗೊತ್ತುಂಟದು, ಅದಕ್ಕಾಗಿ ನಿನ್ನೆ ಹೇಳಿಲ್ಲ.
ಹಾ,
ಹಾ, ಹಾಗಾಗಿ ಇಳಿಸಿ ಬಂದಿದ್ದೇನೆ, ನೀನು ಸೇವೆ ಮಾಡಿ.
ಯಾರು ನಾನು?
ಆ
ನಾನು ಏನಂತ ಹೇಳಲಿಲ್ಲ ಅಣ್ಣ.
ಕಂಡುದ ನುಡಿದರೆ ಖ್ಯಾತಿ ಬಂದು ಕುಣಿಯಲೇತ ಕಂಡ. ಕಂಡುದ ನುಡಿದರೆ ನಾ ಕಂಡುದ ನುಡಿದರೆ ಕಾಂತಿ ಒಂದು ನುಡಿಯಲ್ ಏತ ಕಣ್ಣ, ಖಾದಿ ಒಂದು ನುಡಿಯಲ್ ಏತ ಕಣ್ಣ,
ಆತನ ಬಿಟ್ಟು
ಗಂಡನ ಮಾಡನು ಜೇಗವನ ಗಂಡು ಸಲ್ಲವೇ,
ಆತನ
ಗಂಡನ ಮಾಡನು ಜೇಗವನ ಗಂಡು ಸಲ್ಲವೇ, ಅವನು ಗಂಡು ಸಲ್ಲವೇ. ಗಂಡನ ಮಾಡ್ ಅನು ಜಗವನ ಗಂಡು ಸಲ್ಲವೇ.
ಎಷ್ಟೇ ಆದರೂ ನಿಮ್ಮ ಮಾತಿನಲ್ಲಿ ಬದಲಾವಣೆ ಇಲ್ಲ ಎನ್ನುವುದು ಅರ್ಥ ಆಯ್ತು ನನಗೆ.
ಸಾಧ್ಯ ಇಲ್ಲ.
ಅಣ್ಣ, ಹೇಗೆ ಕೈ ಒಪ್ಪಿಸಿಕೊಂಡು ಬಂದಿದ್ದೀರಿ, ಇನ್ನು ಕೈ ಒಪ್ಪಿಸೋ ಕೆಲಸವೂ ಇಲ್ಲ.
ಆ ಹೌದೌದು. ಹಾ ಹಾ
ಒಂದು ಕೆಲಸ ಮಾಡಿ, ಬಂದವರು ಮುನಿವರೇಣ್ಯರು ಗಂಡಸರಲ್ವಾ? ಅಲ್ವಾ?
ಯಾರು ಹೇಳಿದ್ದು ಅದೆಲ್ಲ ಕೇಳು ಪ್ರಶ್ನೆ ಅಲ್ಲ.
ಅಲ್ಲ ಕೇಳಿದೆ
ಮುನಿವರೇಣ್ಯರು ಅಂದ್ರೆ ಗಂಡಸ್ರೆ.
ಆಯ್ತಲ್ಲ, ಅವರು ಗಂಡಸು ಅಂತ ಆಯ್ತು.
ಹಾ ಹಾ
ಅವರ ಸೇವೆಗೆ ಇಟ್ಟದ್ದು ನನ್ನ ತಂಗಿ ಅಲ್ವಾ?
ಹೌದು. ಹಾ ಹಾ
ಒಂದು ಕೆಲಸ ಮಾಡಿ, ಬಂದಿರುವಂಥ ಅವರಿಗೆ ನಮ್ಮ ತಂಗಿಯನ್ನ ಕೊಟ್ಟು ಮದುವೆ ಮಾಡಿ ಅವಳಿಗೆ ಗಂಡನ ಮಾಡಿ.
ಹಾ ಹಾ
ಪುಂಡ ಕೆಲಸಗಳವೋ, ಪುಂಡ ಕೆಲಸಗಳವೋ, ಇಂಥ ಪಂಡು ಮಾತನಾಡಿ, ಇಂಥ ಪಂಡು ಮಾತನಾಡಿ, ನರಕ ಕುಂಡದಲ್ಲಿ ಬೀಳದಿ ಪುಟ್ಟಣ್ಣ ಕರುವದಿಯೇ. ಏ ಪುಂಡ,
ಪುಂಡನ
ಸಾರ ಅಧಿಕ ಪ್ರಸಂಗ ನಿನ್ನಲ್ಲಿ ಹೇಳಿದ್ದೆ ತಪ್ಪಾಗೋಯ್ತೇನೆ. ಮುಖ ನೋಡಿದ್ದು ಮುಖ ನೋಡಿದ್ರೆ ಹೋಗತ್ತೆ.
ಆರು ಪುಂಡರೆಂಬ ಪರಿಯ
ನಾರಿಯನ್ನು ಕದೊಯ್ಯುವಾಗ ತಿನ್ನದಿನತ ತಾ ತಯತ ತಾತೈ ತದಿನ ತಾತೈ ತದಿನ ತಾತೈ ತದಿನ ತಾತೈ ತಧೇ. ಯಾರು ಪುಂಡರೆಂಬ ಪರಿಯ,
ತಮ್ಮ ಪುಂಡ
ತಮ್ಮ ಪುಂಡ ತಮ್ಮ ಪುಂಡನೆಂಬ ಪರಿಯ,
ಅಣ್ಣ ಪುಂಡ
ಅಣ್ಣ ಪುಂಡ ಅಣ್ಣ ಪುಂಡ ಅಣ್ಣ ಪುಂಡ, ತಮ್ಮ ಪುಂಡ ತಮ್ಮ ಪುಂಡ ತಮ್ಮ ಪುಂಡನೆಂಬ ಪರಿಯ, ಯಾರು ಪುಂಡ
ಯಾರು ಪುಂಡ ಎಂಬ ಪರಿಯ
ನೀನೇ
ಯಾರು ಪುಂಡರ್ ಎಂಬ ಪರಿಯ ಯಾರು ಪುಂಡರೆಂಬ ಪರಿಯ ಯಾರು ಪುಂಡರೆಂಬ ಪರಿಯ ನಾರಿಯನ್ನು ಕತ್ತೊಯ್ಯುವಾಗ ನಾರಿಯನ್ನು ಕತ್ತೊಯ್ಯುವಾಗ ನಾರಿಯನ್ನು ಕತ್ತೊಯ್ಯುವಾಗ ಕತ್ತೊಯ್ಯುವಾಗ ತೋರಿಕೊಡುವೆ ಏತಕೀಗ ಭಾರಿ ಸಂವಾದ,
ನಾ ತೋರಿಕೊಡುವೆ
ಏತಕೀಗ ಭಾರಿ ಸಂವಾದ ತೋರಿಕೊಡುವೆ ನಮ್ಮೊಡೆಗೆ ಭಾರಿ ಸಂವಾದ.
ಅಣ್ಣ,
ಹ್ಮ್ ಆ ಏನು
ಏನ್ ಮಾಡೋದು? ಪ್ರಪಂಚದ ಒಂದು ನೀತಿ ತದ್ದು ಕಂಡದನ್ನ ಕಂಡ ಹಾಗೆ ಹೇಳಿದ್ರೆ
ಪುಂಡ ಪುಂಡ ಹ್ಮ್
ಎದ್ದು ಬಂದು ಎದೆಗೆ ಬಂತು.
ಆ ಹ್ಮ್ ಯಾವ್ದಾದ್ರು ಆ
ಹೌದು ಅಣ್ಣ, ಆರು ಪುಂಡರೆಂಬ ಬಗೆಯ
ನೀನು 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 ಪುಂಡ
ದೊಡ್ಡ ಪುಂಡುವ ಸಣ್ಣ ಪುಂಡುವ
ಎರಡು ಮುಗೀತೇನೆ ಬಹುಶಃ. ಎಂತದ?
ಅಲ್ಲ, ಎರಡು ಒಟ್ಟು ಸೇರ್ತೇನೋ ಅಂತ ಅನುಮಾನ.
ಹ್ಮ್ ಆ
ಅಣ್ಣ, ಯಾರು ಪುಂಡರೆಂಬ ಬಗೆಯ ನಾರಿಯನ್ನು ಕದ್ದೊಯ್ಯುವ.
ಹ್ಮ್ ಓ ಹ್ಮ್
ಸತ್ಯ ಹೇಳ್ತೇನೆ, ಬಂದ ಮುನಿಗಳು ಪಾಪ ಬಹಳ ದೊಡ್ಡ ಜನ ಅವರು, ಅನುಮಾನವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಒಂದು ಕೊಡನಾದ್ರೂ ಅವ್ರ ಕಾಲ್ ತೊಳೆದು ನೀರು ಕುಡಿಬೇಕಿತ್ತು ನೀವು.
ಹ್ಮ್
ಇವತ್ತಲ್ಲ ನಾಳೆ ದಿವಸ ನಮ್ಮೆಲ್ಲವರ ಕಣ್ಣಿಗೆ ಮಣ್ಣೆರಚಿ ನಮ್ಮ ತಂಗಿಯನ್ನ ಕದ್ದೊಯ್ಯುವಾಗ ಆಗ ತೋರಿಸಿಕೊಡ್ತೇನೆ ಯಾರು ಪುಂಡ್ರು ಅಂತ.
ಹ್ಮ್ ಹ್ಮ್
ಶ್ರೀರಾಮ ಶಿವ ಶಿವ ಶ್ರೀರಾಮ ಶಿವ ಶಿವ ಇಂದ ಕ್ರೂರವಾಕ್ಯವನ್ನು ಕೇಳುವ ಕ್ರೂರವಾಕ್ಯವನ್ನು ಕೇಳುವರ್ಯಾರು ಯತಿಗಳು ಒಯ್ಯುವುದುಂಟೆ ಚಾರು ನೇತ್ರೆಯ, ಆರು ಯತಿಗಳು ಒಯ್ಯುವುದುಂಟೆ ಚಾರು ನೇತ್ರೆಯ ರಾಮ.
ಶ್ರೀರಾಮ ಶಿವ ಶಿವ.
ಅಯ್ಯೋ ಬಲರಾಮ ಶಿವ
ಮುಜಾಯ್! ಅಪಭ್ರಂಶ ಏನೆಲ್ಲ ಹೇಳಿಬಿಟ್ರು.
ಹೌದಾ?
ಶಾಂತಂ ಪಾಪಂ ಶಾಂತಂ ಪಾಪಂ.
ಹಾಗೆ ಆಗ್ತದೆ.
ಗ್ರಹಿಸುವುದು ಅಪರಾಧ ಅಂತ ಯತಿಗಳು ತಂಗಿಯನ್ನು ಓಡಿಸಿಕೊಂಡು ಹೋಗ್ತಾರೆ. ನಾಳೆ ತೊಳ್ಕೊಂಡು ಬರ ಹೋಗ.
ಇದೇ ರೀತಿಯಾಗಿ ಕಣ್ಣೀರು ಹಾಕುವ ಪರಿಸ್ಥಿತಿ ಬಂತು.
ಅಯ್ಯೋ, ನೀ ಮಾತಾಡಬೇಡ, ನೀನೇನು ನಿನಗೆ ಬೇಡ ಅಲ್ವಾ?
ಅಯ್ಯೋ ದೇವ್ರೇ, ಅಲ್ಲಿ ಅನುಮಾನ ಬಂತು.
ಬಿಡಯ್ಯ.
ಅಣ್ಣ, ಏನಾದ್ರೂ ಅನಿವಾರ್ಯ ಪ್ರಸಂಗ ಬಂದು ಇನ್ನು ಪ್ರಸಂಗ ಕೈ ಮೀರಿ ಹೋಗ್ತದೆ ಅನ್ನುವಷ್ಟೊತ್ತಿಗೆ ಬಂದ್ರ?
ಆ ಯಾರು ಅವಶ್ಯಕತೆ ಇಲ್ಲ.
ಮುಂದಪ್ಪ.